ಏನಾದರಾಗಲಿ ನಿಮ್ಮಪ್ಪ ಅಮ್ಮ ಹೇಳಿದಂತೆ ಕೇಳು. ಮುಂದೆ ಏನಾದರೂ ತೊಂದರೆಯಾದರೆ ಅವರೇ ನೋಡಿಕೊಳ್ಳುತ್ತಾರೆ. ಆದರೂ ನೀನು ಮದುವೆಯಾಗುತ್ತಿದ್ದೀಯ ಎನ್ನುವುದೇ ನನಗೊಂಥರ ಖುಷಿ. ಎಲ್ಲಿ ಹಾಗೆ ಸನ್ಯಾಸಿಯಾಗಿ ಜೀವನ ಕಳೆದು ಬಿಡ್ತೀಯಾ ಎಂದುಕೊಂಡಿದ್ದೆ. ಇಬ್ಬರು ಗೆಳೆಯರು ಹೀಗೆ ಸ್ವಲ್ಪ ಹೊತ್ತು ಮಾತನಾಡಿದರು. ಕಾಲ್ ಕಟ್ ಆದ ನಂತರ ಸೂರಜ್ ಸ್ವಲ್ಪ ಹೊತ್ತು ಯೋಚಿಸಿ ಒಂದು ನಿರ್ಧಾರ ತೆಗೆದುಕೊಂಡವನಂತೆ ಬೆಳಿಗ್ಗೆ ಅಪ್ಪ ಅಮ್ಮನಿಗೆ ತಿಳಿಸಿದರಾಯಿತು ಎಂದು ಮಲಗಿಕೊಂಡನು. ತಿಂಡಿ ಸಮಯದಲ್ಲಿ ಅಪ್ಪ, ಅಮ್ಮ, ಮಗ ಮೂರು ಜನರು ಒಟ್ಟಿಗೆ ಕುಳಿತಿದ್ದರು. ದಂಪತಿಗಳಿಬ್ಬರು ಮಗ ಏನು ಹೇಳುತ್ತಾನೆ ಎಂದು ಕಾತರದಿಂದ ಕಾಯುತ್ತಿದ್ದರು. ಅವರ ಕಾತುರವನ್ನು ಗಮನಿಸಿದ ಸೂರಜ್ ಮದುವೆಯ ಒಪ್ಪಿಗೆ ನೀಡಿದನು. ಮಗನ ನಿರ್ಧಾರವನ್ನು ಕೇಳಿ ದಂಪತಿಗಳಿಬ್ಬರಿಗೂ ಆಶ್ಚರ್ಯ ಹಾಗೂ ಸಂತೋಷ ಒಟ್ಟಿಗೆ ಉಂಟಾಯಿತು. ತನ್ನ ಅಮ್ಮ ಏನೋ ಮಾತನಾಡಲು ಮುಂದೆ ಬಂದಾಗ ಸೂರಜ್ ತಡೆದು, ಹುಡುಗಿ ನೋಡುವ ಶಾಸ್ತ್ರದಿಂದ ಹಿಡಿದು ಮದುವೆಯಾಗುವವರೆಗೂ ಎಲ್ಲ ನಿಮ್ಮ ಇಚ್ಛೆಯಂತೆ. ಯಾವ ಹುಡುಗಿ ತೋರಿಸಿದರೂ ನಾ ಮದುವೆಯಾಗುತ್ತೇನೆ ಎಂದು ಹೇಳಿ ತಿಂಡಿ ತಿಂದು ಅಲ್ಲಿಂದ ಹೊರಟನು. ಇನ್ನು ದಂಪತಿಗಳಿಬ್ಬರು ಹುಡುಗಿ ಹುಡುಕಲು ಬ್ರೋಕರ್ ಬರ ಹೇಳಿದರು. ಬ್ರೋಕರ್ ಒಂದಷ್ಟು ಹುಡುಗಿಯರ ಫೋಟೋ ತೆಗೆದುಕೊಂಡು ಬಂದು ಇಬ್ಬರ ಮುಂದೆ ಇಟ್ಟನು. ಸರಿತಾರವರಂತೂ ತಮ್ಮ ಮನೆಗೆ ಸೊಸೆಯಾಗಿ ಬರುವ ಹುಡುಗಿಯನ್ನು ಬಹಳ ಚಾಣಾಕ್ಷದಿಂದ ಆಯ್ಕೆ ಮಾಡಬೇಕೆಂದು ಬಯಸಿದ್ದರು. ಅವರಿಗೆ ಸಂಪ್ರದಾಯಸ್ಥ ಹಾಗೂ ತಮ್ಮ ಘನತೆಗೆ ತಕ್ಕ ಹಾಗೆ ಇರುವ ಮನೆತನದಿಂದ ಹುಡುಗಿಯನ್ನು ತರಲು ಬಯಸಿದ್ದರು. ಮಗ ಹೇಗೋ ಎಲ್ಲ ಜವಾಬ್ದಾರಿಯನ್ನು ಇವರಿಗೆ ನೀಡಿದ್ದನು. ಸರಿತಾರಿಗೆ ಮನಸ್ಸಿನಲ್ಲಿ ಒಂದು ಅಳುಕಿತ್ತು, ಎಲ್ಲಿ ಮಗ ಪ್ರೀತಿ ಪ್ರೇಮ ಎಂದು ಜಾರಿ ಬಿಡುತ್ತಾನೆ ಎಂದು. ಆದರೆ ಈಗ ಅವರ ಮನಸ್ಸು ನಿರಾಳವಾಗಿತ್ತು. ಪ್ರತಿಯೊಂದು ಫೋಟೋ ನೋಡುತ್ತಾ ಇದು ಬೇಡ, ಅದು ಬೇಡ, ಅದು ಸರಿಯಿಲ್ಲ ಎಂದು ಹೇಳುತ್ತಲೇ ಇದ್ದರು. ಆದರೆ ರಾಜಗೋಪಾಲ್ ರಾವ್ರವರು ದೃಢ ನಿಶ್ಚಯದಲ್ಲಿ ಕುಳಿತಿದ್ದರು. ಅವರಿಗೆ ತಮ್ಮ ಮನೆಗೆ ಸೊಸೆಯಾಗಿ ಬರುವ ಹುಡುಗಿ ಎಲ್ಲವನ್ನೂ ಸುಧಾರಿಸಿಕೊಂಡು ಹೋಗುವ ಮನೋಭಾವದ ಆಗಿರಬೇಕಾಗಿತ್ತು. ತಮ್ಮ ಹೆಂಡತಿ ಸರಿತಾಳತ್ತ ಒಮ್ಮೆ ತಿರುಗಿ, ಎಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ನನ್ನನ್ನು ಬಿಟ್ಟುಕೊಟ್ಟವಳಲ್ಲ, ಎಲ್ಲ ಸಮಯದಲ್ಲಿಯೂ ಧೈರ್ಯ ತೋರಿದವಳು. ಇವತ್ತು ನಾವು ಈ ಸ್ಥಿತಿಯಲ್ಲಿ ಇರಲು ಸರಿತಾಳ ದಿಟ್ಟ ನಿರ್ಧಾರ, ಗುಣಗಳು ಪ್ರಮುಖ ಕಾರಣವಾಗಿದೆ. ಇವಳಂತೆ ಇರುವ ಸೊಸೆಯು ಮನೆಯನ್ನು ಮುನ್ನಡೆಸುವ ಗುಣದವಳಾಗಿರಬೇಕು ಎಂದು ಯೋಚಿಸುತ್ತಿರುವಾಗ ತಮ್ಮ ಹೆಂಡತಿ ಕರೆದ ಕೂಗಿಗೆ ಎಚ್ಚರಗೊಂಡು, ಹೇಳಮ್ಮ, ಯಾರಾದರೂ ನಿನಗೆ ಇಷ್ಟವಾದರೆ ಎಂದರು. ಮಗನಿಗೆ ಮದುವೆ ಮಾಡಲು ಎಷ್ಟು ಉತ್ಸುಕಳಾಗಿದ್ದೀಯಾ, ಬಾಡಿ ಹೋಗಿದ್ದ ಮುಖ ಕೆಂದಾವರೆಯಂತೆ ಅರಳಿದೆ ಎಂದು ಛೇಡಿಸಿದರು. ಗಂಡನ ಮಾತನ್ನು ಕೇಳಿ ಸರಿತಾರವರು, ಹೌದು ರೀ, ಎಷ್ಟು ದಿನ ಆಯಿತು ನಾವು ಈ ರೀತಿ ಸಂಭ್ರಮಿಸಿ. ಎಲ್ಲ ನಾ ಬಯಸಿದಂತೆ ಆದರೆ ಅಷ್ಟೇ ಸಾಕು, ಆ ದೇವರಿಗೆ ಇರುವವರೆಗೂ ಕೃತಜ್ಞಳಾಗಿರುತ್ತೇನೆ.
ಆಗ ಗೋಪಾಲರಾವ್ರವರು, ಎಲ್ಲ ಸರಿ, ಮೊದಲು ಹುಡುಗಿಯನ್ನು ಹುಡುಕು, ಹುಡುಗಿ ಸಿಕ್ಕಳೆ ಎಂದರು. ಇಲ್ಲ ರೀ, ಯಾವ ಹುಡುಗಿಯೂ ನನಗೆ ಇಷ್ಟವಾಗುತ್ತಿಲ್ಲ ಎಂದರು. ಆಗ ರಾವ್ರವರು, ನಿನ್ನ ಮಗನಿಗೆ ಎಂತಹ ಹುಡುಗಿಯನ್ನು ಹುಡುಕುತ್ತಿದ್ದೀಯಾ ಎಂದು ಕೇಳಿದರು. ಆಗ ಸರಿತಾರವರು, ರೀ, ನಮಗೆ ಸೊಸೆಯಾಗಿ ಬರುವವಳು ನೋಡಲು ಅಂದವಾಗಿರಬೇಕು, ವಿದ್ಯಾವಂತೆ ಆಗಿರಬೇಕು, ಅವಳ ನಡತೆ ಗುಣ ಎಲ್ಲವೂ ನಾವು ಮೆಚ್ಚುವಂತೆ ಇರಬೇಕು ಎಂದರು. ಅಂಥ ಹುಡುಗಿ ನಮಗೆ ಆಗಲೇ ಸಿಕ್ಕಿದ್ದಾಳೆ, ಅವಳನ್ನೇ ನಿನ್ನ ಮಗನಿಗೆ ಮದುವೆ ಮಾಡಿಕೊಳ್ಳೋಣ ಎಂದರು. ತಮ್ಮ ಗಂಡನ ಕಡೆ ಪ್ರಶ್ನಾರ್ಥಕವಾಗಿ ನೋಡಿದ ಸರಿತಾರವರು, ಯಾರದು ನನಗೆ ಗೊತ್ತಿಲ್ಲದೆ ನಿಮಗೆ ಗೊತ್ತಿರುವವರು? ಆಗ ರಾವ್ರವರು, ಇನ್ಯಾರು, ಕುಸುಮ, ನಿನಗೆ ಗೊತ್ತಿಲ್ಲವೇ ಅವಳು ಚಿಕ್ಕಮಗಳೂರಿನ ಬಸಪ್ಪನ ಮಗಳು. ನೀನು ಕೇಳುತ್ತಿರುವ ಎಲ್ಲ ಗುಣ ಆಕೆಯಲ್ಲಿದೆ. ಆಕೆ ಮಾತ್ರವಲ್ಲದೆ ಇಡೀ ಮನೆ ಜನರು ಸಂಸ್ಕಾರವಂತರು. ನಮ್ಮ ಕಷ್ಟದ ಸಮಯದಲ್ಲಿ ಯಾವುದೇ ಪ್ರತಿಫಲ ಬಯಸದೆ ನಮಗೆ ಎಷ್ಟು ಸಹಾಯ ಮಾಡಿದ್ದಾರೆ. ಅಂತಹವರ ಮನೆ ಮಗಳು ನಮ್ಮ ಸೊಸೆಯಾದರೆ ನಮ್ಮ ಮನೆಯು ಅಭಿವೃದ್ಧಿಯಾಗುತ್ತದೆ ಅಲ್ಲವೇ ಎಂದರು. ಗಂಡನ ಮಾತಿಗೆ, ಹೌದು, ಅವರು ನಮಗೆ ಸಹಾಯ ಮಾಡಿದ್ದಾರೆ. ಅವರಿಗೆ ಏನಾದರೂ ಕಷ್ಟದ ಪರಿಸ್ಥಿತಿ ಕಂಡುಬಂದರೆ ನಾವು ಸಹಾಯ ಮಾಡೋಣ, ಅದರ ಬದಲು ಸಂಬಂಧ ಬೆಳೆಸುವುದು ಎಷ್ಟು ಸರಿ ಎಂದರು ಸರಿತಾರವರು. ಹೆಂಡತಿಯ ಮಾತು ಕೇಳಿ ಆಘಾತಕ್ಕೆ ಒಳಗಾದಂತೆ ಕಂಡುಬಂದರು. ಅದನ್ನು ತೋರಿಸಿಕೊಳ್ಳದೆ, ಏನ್ ಸರಿತಾ ಹೀಗೆ ಹೇಳುತ್ತಿದ್ದೀಯಾ? ಆ ಹುಡುಗಿಯಲ್ಲಿ ಏನು ಕಡಿಮೆ ಇದೆ? ನೀನು ಇನ್ನಷ್ಟು ದಿವಸ ಹುಡುಕಿದರೂ ಅಂತಹ ಹುಡುಗಿಯನ್ನು ತರಲಾರೆ. ಆಕೆ ವಿದ್ಯಾವಂತೆ, ಬುದ್ಧಿವಂತೆ, ಎಲ್ಲದಕ್ಕೂ ಮಿಗಿಲಾಗಿ ಸಂಸ್ಕಾರವಂತೆ. ಆಕೆ ನಮ್ಮ ಮನೆಗೆ ಸೊಸೆಯಾಗಿ ಬಂದರೆ ಖಂಡಿತ ನಮ್ಮ ಮನೆ ಏಳಿಗೆ ಕಾಣುತ್ತದೆ. ಇನ್ನೊಮ್ಮೆ ಯೋಚಿಸು ಎಂದರು. ಆದರೂ ಸರಿತಾರವರು ರಾಗ ಎಳೆದರು. ರಾವ್ರವರು ಮಾತನಾಡುತ್ತಾ, ಅವರು ಆಸ್ತಿ ಅಂತಸ್ತಿನಲ್ಲಿ ನಮ್ಮ ಸಮ ಇಲ್ಲ ಎಂದು ಯೋಚಿಸಬೇಡ. ನಮ್ಮ ಕಷ್ಟಕಾಲದಲ್ಲಿ ಅವರು ಹೇಗೆ ಸಹಾಯ ಮಾಡಿದರು ಎಂದು ನೆನಪಿಸಿಕೋ. ಒಂದು ಕಾಲದಲ್ಲಿ ನಾವು ಕೂಡ ಶ್ರೀಮಂತರಾಗಿರಲಿಲ್ಲ. ನಮ್ಮ ಮಗ ಖುಷಿಯಿಂದ ಮದುವೆಯಾಗುತ್ತಿಲ್ಲ, ನಮ್ಮ ಬಲವಂತಕ್ಕೆ ಮಾತ್ರ ಒಪ್ಪಿಕೊಂಡಿರುವುದು. ಅವನನ್ನು ಸರಿದಾರಿಗೆ ತಂದು ಸಂಸಾರದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂತೆ ಮಾಡುವುದು ಆತನ ಕೈ ಹಿಡಿಯುವ ಹುಡುಗಿಯದಾಗಿದೆ. ಆ ಸಂಸ್ಕಾರ ಕುಸುಮಾಳಲ್ಲಿದೆ. ಏನು ಹೇಳ್ತೀಯಾ ಎಂದರು. ಸರಿತಾರವರು ಒಂದು ದೀರ್ಘವಾದ ಉಸಿರು ತೆಗೆದುಕೊಂಡು, ನೀವು ಹೇಳುತ್ತಿರುವುದು ಸರಿ. ನೀವು ನನಗಿಂತ ಹೆಚ್ಚು ಪ್ರಬುದ್ಧರಾಗಿ ಯೋಚಿಸುತ್ತೀರಿ. ಬಸಪ್ಪನಿಗೆ ವಿಷಯ ತಿಳಿಸಿ ಮದುವೆ ಮಾತುಕತೆ ಮಾಡಿಬಿಡೋಣ ಎಂದರು. ಸರಿ ಎಂದು ಬಸಪ್ಪನಿಗೆ ಕಾಲ್ ಮಾಡಿದರು. ಅತ್ತ ಕಡೆಯಿಂದ ಬಸಪ್ಪನು ರಾವ್ರವರ ಫೋನ್ ಕಾಲ್ ಬಂದಿದ್ದಕ್ಕೆ ಬಹಳ ಖುಷಿಯಿಂದ ಹಾಗೂ ಗೌರವದಿಂದ ಮಾತನಾಡಿದನು. ಆರೋಗ್ಯ ಕ್ಷೇಮವನ್ನೆಲ್ಲ ವಿಚಾರಿಸಿದ ನಂತರ ರಾವ್ರವರು ಬಸಪ್ಪನನ್ನು ಕುರಿತು, ನೇರವಾಗಿ ನಿನ್ನೊಂದಿಗೆ ಮಾತನಾಡಬೇಕಿತ್ತು, ಆದರೆ ನನ್ನ ಆರೋಗ್ಯದ ಸ್ಥಿತಿ ನಿನಗೂ ಗೊತ್ತಿದೆ. ಅದಕ್ಕಾಗಿ ಫೋನ್ನಲ್ಲಿಯೇ ವಿಷಯ ತಿಳಿಸುತ್ತಿದ್ದೇನೆ. ಏನು ತಪ್ಪು ತಿಳಿದುಕೊಳ್ಳಬೇಡ. ನಿನಗೆ ನನ್ನ ಮಗ ಸೂರಜ್ ಗೊತ್ತಲ್ಲವೇ?
ಆಗ ಬಸಪ್ಪ, ಅಯ್ಯೋ, ಇದೇನು ಹೀಗೆ ಕೇಳುತ್ತಿದ್ದೀರಿ? ನಾನು ನೋಡಿದ್ದೇನೆ, ನಿಮ್ಮ ಮಗ ನಿಮ್ಮಷ್ಟೇ ಸುಂದರವಾಗಿದ್ದಾನೆ, ಮಿತಭಾಷಿ, ಸಂಸ್ಕಾರವಂತ. ನಿಮ್ಮ ಮಗನನ್ನು ನೋಡಿದರೆ ಬಹಳ ಖುಷಿಯಾಗುತ್ತದೆ ಎಂದನು. ಹಾಗಾದರೆ ನನ್ನ ಮಗನಿಗೆ ನಿನ್ನ ಮಗಳನ್ನು ಧಾರೆ ಎರೆದು ಕೊಡುವೆಯಾ? ಬಸಪ್ಪನಿಗೆ ಏನೂ ಹೇಳಲು ತೋಚದಾಯಿತು. ಅವನು ಸುಮ್ಮನಿರುವುದನ್ನು ಕಂಡು ರಾವ್ರವರು, ಯಾಕೆ ಬಸಪ್ಪ, ನಮ್ಮ ಸಂಬಂಧ ನಿನಗೆ ಇಷ್ಟವಿಲ್ಲವೇ? ಯಾಕೆ ಸುಮ್ಮನಾದೆ? ಏನಾದರೂ ಹೇಳು ಎಂದರು. ಅದಕ್ಕೆ ಬಸಪ್ಪ, ಹಾಗೇನಿಲ್ಲ, ಮನೆಯಲ್ಲಿ ಒಮ್ಮೆ ಮಾತನಾಡಿ ನಿಮಗೆ ವಿಷಯ ತಿಳಿಸುತ್ತೇನೆ ಎಂದನು. ಓ ಹೌದಾ, ಹಾಗೆ ಮಾಡು ಎಂದು ಕಾಲ್ ಕಟ್ ಮಾಡಿದರು. ಇತ್ತ ಬಸಪ್ಪ ತನ್ನ ಮನೆಯಲ್ಲಿ ಮದುವೆ ಪ್ರಸ್ತಾಪದ ವಿಷಯ ಕುರಿತು ಮಾತನಾಡಿದನು. ಬಸಪ್ಪನ ಹೆಂಡತಿಯಂತೂ ವಿಷಯ ತಿಳಿದು ಸಂತೋಷಪಟ್ಟಳು. ಮಗನು ಸಹ ಸಂತೋಷಗೊಂಡನು. ಆದರೆ ಅವನ ಮನಸ್ಸಿನಲ್ಲಿ ಅನುಮಾನವೊಂದು ಮೂಡಿತು. ತನ್ನ ಅಪ್ಪನ ಬಳಿ, ಅಪ್ಪ, ಅವರು ಅಷ್ಟೊಂದು ಶ್ರೀಮಂತರು, ಆದರೆ ನಮ್ಮವರ ಜೊತೆ ಸಂಬಂಧ ಬೆಳೆಸಲು ಆಸಕ್ತಿ ತೋರಿದ್ದಾರೆ. ನಾವು ಅವರಿಗೆ ಯಾವುದರಲ್ಲಿಯೂ ಸರಿಸಮವಿಲ್ಲ, ಆದರೆ ಎಂದನು. ಆಗ ಬಸಪ್ಪನು, ಹೌದು ಮಗ, ನೀನು ಹೇಳುತ್ತಿರುವುದು ಸರಿ, ಆದರೆ ಅವರಿಗೆ ಇದನ್ನು ಹೇಗೆ ತಿಳಿಸುವುದು? ನನಗೆ ಅವರು ನೇರವಾಗಿ ಮಗಳನ್ನು ಧಾರೆ ಎರೆದು ಕೊಡುತ್ತೀಯ ಎಂದು ಕ್ಷಣ ಗಾಬರಿಯಾಯಿತು. ಅದಕ್ಕೆ ಮನೆಯಲ್ಲಿ ಮಾತನಾಡಿ ಹೇಳುತ್ತೇನೆ ಎಂದೆ. ಈಗ ಏನು ಮಾಡುವುದು ತೋಚುತ್ತಿಲ್ಲ ಎಂದನು. ಬಸಪ್ಪನ ಹೆಂಡತಿ, ಇದರಲ್ಲಿ ಯೋಚಿಸುವುದು ಏನಿದೆ? ನಮ್ಮ ಮಗಳು ವಿದ್ಯಾವಂತೆ, ರೂಪವಂತೆ, ಅವರಿಗೆ ಹಿಡಿಸಿರಬಹುದು, ಅದಕ್ಕೆ ಹಾಗೆ ಕೇಳಿದ್ದಾರೆ. ಅವರು ಒಳ್ಳೆಯ ಜನ, ಅಂಥವರ ಮನೆಗೆ ಸಿಗುವುದು ನಮ್ಮ ಮಗಳ ಸೌಭಾಗ್ಯ. ಯೋಚಿಸುವುದು ಏನಿದೆ, ಒಪ್ಪಿಗೆ ಕೊಡೋಣ. ಅವರನ್ನು ಬಹಳ ಹತ್ತಿರದಿಂದ ನೋಡಿದ್ದೇವೆ. ಆ ಹುಡುಗನೂ ಬುದ್ಧಿವಂತ. ನಮ್ಮ ಮಗಳು ಖಂಡಿತವಾಗಿಯೂ ಅವರ ಮನೆಯಲ್ಲಿ ಚೆನ್ನಾಗಿ ಇರುತ್ತಾಳೆ ಎಂದರು. ಸರಿ, ಕುಸುಮಾಳನ್ನು ಸಹ ಒಂದು ಮಾತು ಕೇಳೋಣ, ಅವಳು ಏನನ್ನುತ್ತಾಳೋ ನೋಡೋಣ ಎಂದು ಅವಳಿಗೆ ಕಾಲ್ ಮಾಡಿದರು. ಕೆಲಸದ ಬ್ಯುಸಿ ಇದ್ದಿದ್ದರಿಂದ ಹೆಚ್ಚಿನ ಮಾತನಾಡಲು ಸಾಧ್ಯವಾಗದೆ, ಅಪ್ಪ, ನಿಮ್ಮ ಆಯ್ಕೆ ಯಾವಾಗಲೂ ಸರಿ ಇರುತ್ತದೆ. ನಿಮ್ಮ ಮಗಳಿಗೆ ಯಾವುದು ಒಳ್ಳೆಯದೆಂದು ನಿಮಗೆ ತಿಳಿದಿದೆ. ನನಗೆ ನೀವೆಲ್ಲರೂ ಒಪ್ಪಿ ಮಾಡುವಂತಹ ಮದುವೆಯೇ ಇಷ್ಟ. ನಿಮ್ಮ ಪ್ರಯತ್ನ ಮುಂದುವರಿಸಿ ನೋಡೋಣ, ನಾನು ಮದುವೆಯಾಗುವ ಹುಡುಗ ಎಲ್ಲಿದ್ದಾನೆ ಎಂದಳು. ಮಗನ ಒತ್ತಾಯದ ಮೇರೆಗೆ ಬಸಪ್ಪನು ರಾವ್ರವರಿಗೆ ಕೇಳಿಯೇ ಬಿಟ್ಟನು. ಅಂತಸ್ತಿನಲ್ಲಿ ನಾವು ನಿಮ್ಮ ಸಮವಿಲ್ಲ, ಅಂತಹದರಲ್ಲಿ ನಿಮ್ಮ ಜೊತೆ ನಾವು ಹೇಗೆ ಸಂಬಂಧ ಬೆಳೆಸುವುದು? ನನಗೆ ಏನು ಹೇಳಬೇಕೋ ತಿಳಿಯದಾಗಿದೆ ಎಂದನು. ರಾವ್ರವರು, ಬಸಪ್ಪ, ಮನೆಯಲ್ಲಿ ಮಾತನಾಡುತ್ತೇನೆ ಎಂದೆ, ಮಾತನಾಡಿದೀಯಾ? ಮಗಳು ಏನಂದಳು ಎಂದರು. ಅದಕ್ಕೆ ಬಸಪ್ಪ, ಎಲ್ಲರೊಂದಿಗೂ ಮಾತನಾಡಿದೆ. ನನ್ನ ಹೆಂಡತಿಯಂತೂ ತುಂಬ ಖುಷಿಪಟ್ಟಳು. ಮಗಳು ನಮ್ಮ ಆಯ್ಕೆಯನ್ನು ಒಪ್ಪುತ್ತಾಳೆ ಎಂದಳು. ಮತ್ತೇನು ಸಮಸ್ಯೆ ನಿನ್ನದು? ನಿನ್ನ ಮಗಳು ನಮ್ಮ ಮನೆಯಲ್ಲಿ ಖುಷಿಯಾಗಿ ಇರುತ್ತಾಳೆ ಎನ್ನುವ ನಂಬಿಕೆ ನಿನಗಿದ್ದರೆ ನಾವು ಮುಂದುವರಿಯೋಣ. ಆದಷ್ಟು ಬೇಗ ಎಲ್ಲರಿಗೂ ಸಿಹಿ ಊಟ ಹಾಕಿಸೋಣ.
ಸಂಬಂಧ ಬೆಳೆಸಲು ಆಸ್ತಿ ಅಂತಸ್ತು ಮುಖ್ಯವಲ್ಲ, ಮಾನವೀಯತೆ ಹಾಗೂ ಮೌಲ್ಯಗಳು ಮುಖ್ಯ. ಅದನ್ನು ನಿಮ್ಮಲ್ಲಿ ಕಂಡೆ. ನಿಮ್ಮ ಮಗಳ ಸಂಸ್ಕಾರ ನನಗೆ ಹಿಡಿಸಿತು. ನಿನ್ನ ಮಗಳು ಹೇಗೆ ನಿನ್ನ ಆಯ್ಕೆಯನ್ನು ಒಪ್ಪುತ್ತಾಳೋ ನನ್ನ ಮಗನು ನನ್ನ ಮಾತನ್ನು ಮೀರುವುದಿಲ್ಲ. ನನ್ನ ಮಗ ನಿನಗೆ ಹಿಡಿಸಿದರೆ ಮಾತ್ರ ಕನ್ಯಾದಾನ ಮಾಡು, ಅದು ಬಿಟ್ಟು ಈ ರೀತಿ ಹಣಕಾಸಿನ ವಿಚಾರವನ್ನು ಮಧ್ಯೆ ತರಬೇಡ ಎಂದರು. ಅವರ ಮಾತಿಗೆ ಏನೂ ಉತ್ತರ ನೀಡಲು ತಿಳಿಯದೆ ಬಸಪ್ಪ ಮನೆಯಲ್ಲಿ ಬಂದು ರಾವ್ರವರ ಜೊತೆ ಮಾತನಾಡಿದ್ದೆಲ್ಲವನ್ನೂ ವಿವರಿಸಿದನು. ಯಾರಿಗೂ ಈ ಸಂಬಂಧ ಬೇಡ ಎನ್ನಲು ಸಕಾರಣವಿರಲಿಲ್ಲ. ಹಾಗಾಗಿ ಮದುವೆ ತಯಾರಿ ಆರಂಭಿಸಲು ಶುರು ಮಾಡಿದರು. ಕುಸುಮಾಳನ್ನು ಮನೆಗೆ ಬರುವಂತೆ ಹೇಳಿದರು. ಬಸಪ್ಪನ ಹೆಂಡತಿಯಂತೂ ಖುಷಿಯಲ್ಲಿ ತೇಲಾಡುತ್ತಿದ್ದರು. ಊರ ತುಂಬೆಲ್ಲ ಮದುವೆ ವಿಷಯ ಸುದ್ದಿಯಾಯಿತು. ಎಲ್ಲರೂ ಸಹ ಬಸಪ್ಪ ಹಾಗೂ ಆತನ ಮಗಳು ಎಂತಹ ಮನೆ ಸೇರಲು ಪುಣ್ಯ ಮಾಡಿದ್ದರು ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಮನೆಗೆ ಬಂದ ಮಗಳ ಜೊತೆ ಬಸಪ್ಪ ಕೂತು ಮಾತನಾಡಿದನು. ಮಗಳೇ, ನಿನಗೆ ರಾವ್ರವರು ಗೊತ್ತಲ್ಲವೇ? ಅವರ ಮಗನೇ ಸೂರಜ್. ಬಹಳ ವಿದ್ಯಾವಂತ ಹಾಗೂ ಸ್ಫುರದ್ರೂಪಿ ಹುಡುಗ. ತನ್ನ ತಂದೆ ತಾಯಿ ನೋಡುವ ಹುಡುಗಿಯನ್ನೇ ಮದುವೆಯಾಗಬೇಕೆಂದು ಬಯಸಿದವ. ಅವರು ನಿನ್ನನ್ನು ನೋಡಿ ತಮ್ಮ ಸೊಸೆಯಾಗಿ ಮಾಡಿಕೊಳ್ಳಲು ಒಪ್ಪಿದ್ದಾರೆ. ಇದಕ್ಕೆ ನೀನು ಏನು ಹೇಳುತ್ತೀಯಾ? ಅಪ್ಪ, ನಿಮ್ಮ ಇಷ್ಟವೇ ನನ್ನ ಇಷ್ಟ. ನೀವು ಏನೇ ಮಾಡಿದರೂ ನನಗೆ ಸರಿ ಹೊಂದುವಂಥ ಕೆಲಸವನ್ನೇ ಮಾಡಿರುತ್ತೀರಾ. ಇದರ ಬಗ್ಗೆ ನಾನು ಹೆಚ್ಚೇನೂ ಹೇಳಲಾರೆ. ಆದರೆ ಅಪ್ಪ, ನನ್ನ ಮದುವೆಗೆ ಇಷ್ಟು ಆತುರವೇನಿತ್ತು? ನನ್ನನ್ನು ಇಷ್ಟು ಬೇಗ ನಿಮ್ಮ ಮನೆಯಿಂದ ಹೊರಗೆ ಕಳುಹಿಸಲು ನೋಡುತ್ತಿದ್ದೀರಾ ಎಂದಳು. ಆಕೆಯ ಮಾತುಗಳನ್ನು ಕೇಳಿ ಕಣ್ತುಂಬಿಕೊಂಡ ಬಸಪ್ಪ ದಂಪತಿ, ಅಯ್ಯೋ ಮಗಳೇ, ಎಂತ ಮಾತನಾಡಿದೆ? ನೀನೆಂದಿಗೂ ನಮಗೆ ಹೊರೆಯಲ್ಲ. ನೀನು ಹುಟ್ಟಿದ್ದರಿಂದಲೇ ನಮ್ಮ ಘನತೆ ಹೆಚ್ಚಿತು. ಎಂದಾದರೂ ನಿನ್ನನ್ನು ಹೊರಗೆ ಕಳುಹಿಸಲು ನಾವು ಪ್ರಯತ್ನಿಸುತ್ತೀವಾ? ಸರಿಯಾದ ಕಾಲಕ್ಕೆ ಏನೇನು ನಡೆಯಬೇಕು ಅದು ನಡೆದರೆ ಚೆನ್ನ. ನಿನಗೆ ಮದುವೆ ಮಾಡಿದರೆ ನೀನು ನಮ್ಮಿಂದ, ನಮ್ಮ ಮನೆಯಿಂದ ಹೊರಗೆ ಹೋಗುತ್ತೇನೆ ಎಂದು ಏಕೆ ಯೋಚಿಸುತ್ತೀಯಾ? ನೀನು ಯಾವತ್ತಿದ್ದರೂ ಎಲ್ಲೇ ಇದ್ದರೂ ನಮ್ಮ ಮಗಳೇ. ನಿನ್ನ ಕನ್ಯಾದಾನ ಮಾಡಿ ನಾವು ನಿನಗೆ ಋಣಿಯಾಗುತ್ತೇವೆ. ನಿನಗೆ ಈ ಮದುವೆ ಒಪ್ಪಿಗೆ ಇದ್ದರೆ ಮಾತ್ರ ನಾವು ಮುಂದುವರಿಯುತ್ತೇವೆ, ಇಲ್ಲದಿದ್ದರೆ ಇನ್ನೂ ಸ್ವಲ್ಪ ದಿನ ಕಾಯೋಣ ಎಂದರು. ಇವರ ಮಾತಿಗೆ ಬಸಪ್ಪನ ಹೆಂಡತಿ ಮಧ್ಯ ಪ್ರವೇಶಿಸಿ, ಕುಸುಮ, ಎಷ್ಟೇ ದಿನ ಕಾದರೂ ನೀನು ಮದುವೆಯಾಗಲೇಬೇಕು. ಅವರು ಆಗರ್ಭ ಶ್ರೀಮಂತರು, ಅದಕ್ಕಿಂತ ಹೆಚ್ಚಾಗಿ ಹೃದಯವಂತರು. ಅವರನ್ನು ನಾವು ಹತ್ತಿರದಿಂದ ನೋಡಿದ್ದೇವೆ. ನೀನೂ ಸಹ ಅವರನ್ನು ನೋಡಿದ್ದೀಯ. ಎಷ್ಟು ಸಂಭಾವಿತರು, ಸಭ್ಯಸ್ಥರು. ಹೀಗಾಗಿ ನಾವೇ ಹುಡುಕಿದರೂ ಇಂತಹ ಮನೆತನ ಸಿಗುವುದು ಕಷ್ಟ ಮಗು. ಇನ್ನೊಮ್ಮೆ ಯೋಚಿಸು. ಆ ಹುಡುಗನು ಕೂಡ ಅಪ್ಪ ಅಮ್ಮನ ಇಷ್ಟದ ವಿರುದ್ಧ ಮಾತನಾಡುವುದಿಲ್ಲವಂತೆ. ಅವರ ತಂದೆ ತಾಯಿ ತೋರಿಸುವ ಹುಡುಗಿಯನ್ನೇ ಮದುವೆ ಮಾಡಿಕೊಳ್ಳುತ್ತೇನೆ ಎಂದಿದ್ದಾನಂತೆ. ಇಂತಹ ಕಾಲದಲ್ಲಿ ಇಂತಹ ಗಂಡು ಮಕ್ಕಳು ಇರುತ್ತಾರೆಯೇ? ತಂದೆ ತಾಯಿಯ ಮಾತಿಗೆ ಎಷ್ಟು ಮರ್ಯಾದೆ ನೀಡುತ್ತಿದ್ದಾನೆ. ಇನ್ನು ಮದುವೆಯಾಗುವ ಹುಡುಗಿಯನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸಬಹುದು, ಕಾಳಜಿ ವಹಿಸಬಹುದು ಎಂದು ನೀನೇ ಯೋಚಿಸು ಎಂದರು. ಕುಸುಮ ಏನೂ ಮಾತನಾಡದೆ ಸುಮ್ಮನೆ ಇದ್ದಳು. ಆಕೆಯ ಮೌನವನ್ನು ಕಂಡ ಅವರ ತಾಯಿ, ಕುಸುಮ, ಯಾವುದೇ ಭಯ ಬೇಡ, ನೀನು ಯಾರನ್ನಾದರೂ ಪ್ರೀತಿಸಿದ್ದೀಯಾ ಎಂದು ಕೇಳಿದರು. ಏನಮ್ಮ ಹೀಗೆ ಕೇಳುತ್ತಿದ್ದೀಯಾ?
ಎಂದಳು. ನಾವು ಇಷ್ಟು ಮಾತನಾಡಿದರೂ ನೀನು ಏನೂ ಹೇಳಲಿಲ್ಲವಲ್ಲಮ್ಮ, ಅದಕ್ಕೆ ಹಾಗೆ ಕೇಳಿದೆ. ನೀನು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ಧೈರ್ಯವಾಗಿ ಹೇಳು, ನಮಗೇನು ಅಭ್ಯಂತರವಿಲ್ಲ, ನಾವು ನಿನ್ನನ್ನು ಅವರಿಗೆ ಮದುವೆ ಮಾಡಿಕೊಡುತ್ತೇವೆ ಎಂದರು. ಅಮ್ಮ, ಹಾಗೇನಾದರೂ ಇದ್ದರೆ ಅಪ್ಪ ಈ ವಿಷಯ ಪ್ರಸ್ತಾಪಿಸುವ ಮುನ್ನವೇ ನಾನು ಹೇಳುತ್ತಿದ್ದೆ. ಆ ಥರ ಏನೂ ಇಲ್ಲ, ನಿಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದೆ ಅಷ್ಟೇ. ಅಪ್ಪನ ಕೈ ಹಿಡಿದುಕೊಂಡು, ಅಪ್ಪ, ಈ ವಿಷಯದಲ್ಲಿ ಯಾವುದೇ ನಿರ್ಧಾರಕ್ಕೆ ಬರಲು ನನ್ನ ಕೈಯಿಂದ ಆಗುತ್ತಿಲ್ಲ. ನಿಮಗೆ ಈ ಸಂಬಂಧ ಸರಿ ಎನಿಸಿದರೆ ನನ್ನದೇನೂ ಅಭ್ಯಂತರವಿಲ್ಲ, ನಾನು ಕೂಡ ಮದುವೆಗೆ ಒಪ್ಪಿಕೊಂಡಿದ್ದೇನೆ ಎಂದಳು. ಮಗಳ ಮಾತನ್ನು ಕೇಳಿ ಸಂತೋಷಪಟ್ಟ ಹೆತ್ತವರು ತಮ್ಮ ಮಗನ ಅಭಿಪ್ರಾಯವನ್ನು ಸಹ ಪಡೆದುಕೊಂಡರು. ಆತನಿಗೂ ತನ್ನ ತಂಗಿಯನ್ನು ರಾವ್ರವರ ಮನೆಗೆ ಮದುವೆ ಮಾಡಿಕೊಡಲು ಏನೂ ಅಭ್ಯಂತರ ಇರಲಿಲ್ಲ. ಎಲ್ಲರೂ ಕೂತು ಮಾತನಾಡಿ ಒಪ್ಪಿಗೆ ನೀಡಿದ ಮೇಲೆ ಬಸಪ್ಪ ರಾವ್ರವರಿಗೆ ಕಾಲ್ ಮಾಡಿದರು. ಎರಡು ಮನೆಯವರು ಮದುವೆಗೆ ಒಪ್ಪಿಗೆ ನೀಡಿದ್ದರು. ಸೂರಜ್ಗೆ ಹುಡುಗಿ ಬಸಪ್ಪನ ಮಗಳು ಎಂಬ ವಿಷಯ ತಿಳಿಸಿದರು. ವಿಷಯ ಕೇಳಿ ಸೂರಜ್ ಔಹಾರಿದನು. ಅಯ್ಯೋ, ಇದೇನಿದು, ಮದುವೆ ಮಾಡಿಸಿ ಎಂದರೆ ಹೋಗಿ ಹೋಗಿ ಹಳ್ಳಿ ಗುಗ್ಗು ತಂದು ನನ್ನ ತಲೆಗೆ ಕಟ್ಟುತ್ತಿದ್ದಾರಲ್ಲ, ಇವರಿಗೆ ಹುಡುಗಿಯ ಜವಾಬ್ದಾರಿ ವಹಿಸಿದ್ದೇ ನನ್ನ ತಪ್ಪಾಯಿತು. ಅವಳೊಂದಿಗೆ ಹೇಗಪ್ಪ ಬದುಕೋದು? ಅದೂ ಅಲ್ಲದೆ ಅವಳು ಹೇಗಿದ್ದಾಳೋ ಹೇಗೋ, ನನ್ನ ಸ್ಟೇಟಸ್ಗೆ ಮ್ಯಾಚ್ ಆಗುತ್ತಾಳಾ? ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಮದುವೆಗೆ ಬಂದು ಅವಳನ್ನು ನೋಡಿದರೆ ಎಷ್ಟು ಹುಡುಗಿಯರನ್ನು ನಾನು ರಿಜೆಕ್ಟ್ ಮಾಡಿದ್ದೆ, ಅವರೆಲ್ಲ ಈಗ ನನ್ನ ಸೆಲೆಕ್ಷನ್ ನೋಡಿ ಎಷ್ಟು ನಗುತ್ತಾರೋ. ಏನು ಮಾಡಲಿ? ಅಪ್ಪನ ಬಳಿ ಹೋಗಿ ಈ ಹುಡುಗಿ ಬೇಡ, ಬೇರೆ ಹುಡುಗಿ ನೋಡಿ ಎಂದು ಬಿಡಲೆ ಎಂದುಕೊಂಡನು. ಆದರೆ ಧೈರ್ಯ ಸಾಕಾಗಲಿಲ್ಲ. ಕೊನೆಗೆ ತನ್ನ ಅಮ್ಮನ ಬಳಿ ಹೋಗಿ ಹುಡುಗಿಯ ಬಗ್ಗೆ ವಿಚಾರಿಸಿದಾಗ, ಓಹೋ, ನನ್ನ ಮುದ್ದು ಮಗನಿಗೆ ಮದುವೆಯೇ ಬೇಡವಾಗಿತ್ತು, ಆದರೆ ಈಗ ಹುಡುಗಿಯ ಬಗ್ಗೆ ವಿಚಾರಿಸಲು ಬಂದಿರುವೆಯಾ? ಈ ಹುಡುಗರ ಬುದ್ಧಿ ನನಗೆ ಗೊತ್ತಿಲ್ಲವಾ? ಈಗೇನು ನಿನ್ನ ಹುಡುಗಿಯ ಬಗ್ಗೆ ತಿಳಿದುಕೊಳ್ಳಬೇಕಾ ಎಂದರು. ಹುಡುಗಿ ನೋಡಲು ಅಷ್ಟೇನೂ ಸುಂದರವಾಗಿಲ್ಲ, ಚಿಕ್ಕಮಗಳೂರಿನವಳು, ಹೆಚ್ಚೇನೂ ಓದು ಕೂಡ ಇಲ್ಲ. ನನಗೆ ಮತ್ತು ನಿಮ್ಮ ಅಪ್ಪನಿಗೆ ಹೊಂದಿಕೊಂಡು ಹೋಗುತ್ತಾಳೆ. ನಿನಗೂ ಅದೇ ತಾನೇ ಬೇಕಾಗಿರುವುದು. ಅದಕ್ಕೆ ನಮಗೆ ಸರಿ ಹೊಂದುವಂತಹ ಹುಡುಗಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ನಿನ್ನದೇನೂ ಅಭ್ಯಂತರವಿಲ್ಲ ತಾನೇ ಎಂದು ಛೇಡಿಸಿದರು. ಸೂರಜ್ ಮುಖ ಸಪ್ಪೆಯಾಯಿತು. ಆತನ ಮುಖ ನೋಡಿ ಅವರಮ್ಮನಿಗೆ ನಗು ತಡೆಯಲಾಗಲಿಲ್ಲ. ಅಯ್ಯೋ ಮುದ್ದು, ಎಲ್ಲರದೂ ಇದೇ ಕತೆ. ಮದುವೆ ಬೇಡ ಎನ್ನುವವರೇ ಮದುವೆಯ ಬಗ್ಗೆ ಹುಡುಗಿಯ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸುವರು. ನಿನ್ನ ಹುಡುಗಿ ನೀನಂದುಕೊಂಡ ಹಾಗೆ ಏನೂ ಇಲ್ಲ. ಇಂಜಿನಿಯರಿಂಗ್ ಪದವಿ ಮುಗಿಸಿ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ನೋಡಲು ಬಹಳ ಸುಂದರವಾಗಿದ್ದಾಳೆ, ಅಷ್ಟೇ ಸಂಸ್ಕಾರವಂತೆ. ಅಪ್ಪನಿಗೆ ಹೇಳುತ್ತೇನೆ, ಆಕೆಯ ಫೋಟೋವನ್ನು ಕಳುಹಿಸಿಕೊಂಡು ನಿನಗೆ ತೋರಿಸುತ್ತೇನೆ. ಅಲ್ಲಿಯವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರು ಮಗು ಎಂದರು. ಸೂರಜ್ ತಲೆಯಲ್ಲಿ ಹಲವಾರು ವಿಷಯಗಳು ಉದ್ಭವಿಸಿದವು. ಅದೇನೇ ಇರಲಿ, ಮೊದಲು ಅವಳ ಫೋಟೋ ನೋಡೋಣ, ಆಮೇಲೆ ಇದರ ಬಗ್ಗೆ ಯೋಚಿಸಿದರೆ ಆಯಿತು ಎಂದುಕೊಂಡು ಫೋಟೋಗಾಗಿ ಕಾಯುತ್ತಾ ಕುಳಿತನು. ಸರಿತಾರವರು ಫೋಟೋ ತರಿಸಿಕೊಂಡರು. ಮಗನಿಗೆ ಸ್ವಲ್ಪ ಗೋಳು ಹೊಯ್ದುಕೊಳ್ಳಲು ಫೋಟೋ ತೋರಿಸದೆ ತಮ್ಮ ಫೋನ್ನಲ್ಲಿಯೇ ಇಟ್ಟಿದ್ದರು. ಸಂಜೆಯಾಯಿತು, ರಾತ್ರಿ ಆಯಿತು. ಎಲ್ಲರೂ ಊಟಕ್ಕೆ ಕುಳಿತರು. ಆಗಲೂ ಸಹ ಯಾರೊಬ್ಬರೂ ಹುಡುಗಿಯ ವಿಷಯವನ್ನು ಪ್ರಸ್ತಾಪಿಸಲಿಲ್ಲ. ಸೂರಜ್ ಮುಖವಂತೂ ಸಪ್ಪೆಯಾಗಿತ್ತು. ಒಮ್ಮೆ ಅಮ್ಮನ ಮುಖ ನೋಡುತ್ತಾನೆ, ಮತ್ತೊಮ್ಮೆ ಅಪ್ಪನ ಕಡೆ ನೋಡುತ್ತಾನೆ. ಇಬ್ಬರು ಏನೂ ಮಾತನಾಡದೆ ತಮ್ಮ ಪಾಡಿಗೆ ತಾವು ಊಟ ಮಾಡುತ್ತಿರುತ್ತಾರೆ. ಅವನು ನೆಪ ಮಾತ್ರಕ್ಕೆ ಒಂದಿಷ್ಟು ಊಟ ಮಾಡಿ ಕೈ ತೊಳೆದುಕೊಂಡು ತನ್ನ ರೂಮ್ಗೆ ಬಂದು ಬೋರಲು ಹಾಕಿಕೊಂಡು ಮಲಗಿಕೊಳ್ಳುತ್ತಾನೆ. ಅಮ್ಮನನ್ನು ಕೇಳೋಣ ಎಂದುಕೊಂಡನು, ಆದರೆ ರೇಗಿಸುತ್ತಾಳೆ ಎಂದು ಸುಮ್ಮನಾಗುತ್ತಾನೆ. ಅಷ್ಟರಲ್ಲಿ ಅವನ ಫೋನ್ಗೆ ಟಣ್ಣೆಂದು ಮೆಸೇಜ್ ಬರುತ್ತದೆ. ತೆಗೆದು ನೋಡಿದರೆ ಅಮ್ಮನ ಮೆಸೇಜ್. ವಾಟ್ಸಪ್ನಲ್ಲಿಯೇ ಹುಡುಗಿಯ ಫೋಟೋ ಕಳುಹಿಸುತ್ತಾಳೆ. ಇವಳೇ ಕಣೋ ನಿನ್ನ ಹುಡುಗಿ ಎಂದು ಕೆಳಗೆ ಟೈಪ್ ಮಾಡಿರುತ್ತಾಳೆ. ಫೋಟೋ ಮೇಲೆ ಕ್ಲಿಕ್ ಮಾಡಿದನು. ಡೌನ್ಲೋಡ್ ಆಗಲು ಕೆಲವೊಂದು ಸೆಕೆಂಡ್ ತೆಗೆದುಕೊಂಡಿತು. ಅಷ್ಟರಲ್ಲಿ ಸೂರಜ್ನ ಚಡಪಡಿಕೆಯೂ ಹೆಚ್ಚಾಗಿತ್ತು. ಇತ್ತ ಕುಸುಮಾಳ ಫೋಟೋ ಡೌನ್ಲೋಡ್ ಆಯಿತು. ಸಹಜ ಸುಂದರಿ, ಸ್ನಿಗ್ಧ ಮುಖಭಾವ. ಇಷ್ಟು ದಿನ ಅವನ ಬಳಿ ಸುತ್ತುತ್ತಿದ್ದ ಹುಡುಗಿಯರಿಗೂ ಇವಳಿಗೂ ಅಗಾಧ ವ್ಯತ್ಯಾಸವಿತ್ತು. ಮೇಕಪ್ಪಲ್ಲೇ ಮುಳುಗಿರುತ್ತಿದ್ದ ಆತನ ಗೆಳತಿಯರೆಲ್ಲಿ, ಸಹಜವಾಗಿದ್ದ ಕುಸುಮ ಎಲ್ಲಿ? ಹುಡುಗಿಯೇನೋ ಚೆನ್ನಾಗಿದ್ದಾಳೆ, ಆದರೆ ಇವಳ ಹಿನ್ನೆಲೆ ಹೇಗೆ ತಿಳಿಯುವುದು? ಇಂಜಿನಿಯರಿಂಗ್ ಓದಿದ್ದರೂ ತನ್ನ ಮದುವೆಯ ನಿರ್ಧಾರವನ್ನು ಅಪ್ಪ ಅಮ್ಮನಿಗೆ ಬಿಟ್ಟಿದ್ದಾಳೆ. ಇವತ್ತಿನ ಹುಡುಗಿಯರು ಎಷ್ಟು ಫಾಸ್ಟ್ ಆಗಿರುತ್ತಾರೆ, ಆದರೆ ಇವಳದೇನು ಕತೆ ನೋಡೋಣ ಎಂದುಕೊಂಡು ತನ್ನ ಫ್ರೆಂಡ್ ಕಾರ್ತಿಕ್ಗೆ ಕರೆ ಮಾಡಿದನು. ಹುಡುಗಿಯ ಫೋಟೋ ಕಳುಹಿಸಿ, ನೋಡೋ, ಇದೇ ಹುಡುಗಿ ನನ್ನ ಅಪ್ಪ ಅಮ್ಮ ನನಗೆ ಮದುವೆ ಮಾಡಲು ಆಯ್ಕೆ ಮಾಡಿರುವುದು ಎಂದನು. ಫೋಟೋ ನೋಡಿದ ಕಾರ್ತಿಕ್ ಕೂಡ, ನೋಡು ಸೂರಜ್, ಹುಡುಗಿ ನೋಡಲು ಎಷ್ಟು ಸುಂದರವಾಗಿದ್ದಾಳೆ ಹಾಗೂ ಅಷ್ಟೇ ಹೋಮ್ಲಿ ಎಂದೆನಿಸುತ್ತದೆ. ಆರಾಮವಾಗಿರು, ಅವರ ಆಯ್ಕೆ ಸರಿಯಾಗಿದೆ, ಆದಷ್ಟು ಬೇಗ ಮದುವೆಯಾಗಿ ಊಟ ಹಾಕಿಸು ಎಂದನು. ಗೆಳೆಯನ ಮಾತು ಸೂರಜ್ ಸರಿ ಎನಿಸಿತು. ಖುಷಿಯಿಂದ ಇಬ್ಬರು ಸ್ವಲ್ಪ ಹೊತ್ತು ಮಾತನಾಡಿದರು. ನಂತರ ಗುಡ್ ನೈಟ್ ಹೇಳಿ ಮಲಗಿದರು. ಮರುದಿನ ಬೆಳಿಗ್ಗೆ ಸೂರಜ್ ತಿಂಡಿಗೆ ಬರುವಷ್ಟರಲ್ಲಿ ತನ್ನ ಅಪ್ಪ ಅಮ್ಮ ಲವಲವಿಕೆಯಿಂದ ಇರುವುದು ಗಮನಿಸಿದನು. ಅವರಿಬ್ಬರು ಮದುವೆಗೆ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ಳುತ್ತಿದ್ದರು. ತನಗೇನೂ ಅರಿವಿಲ್ಲದವನಂತೆ ತಿಂಡಿಗೆ ಕೂತವನನ್ನು ಅವರಮ್ಮ, ನೋಡು ಸೂರಜ್, ಸಂಜೆ ಬೇಗ ಬಂದು ಬಿಡು, ಬಟ್ಟೆ ತೆಗೆದುಕೊಳ್ಳಲು ಹೋಗೋಣ. ಕುಸುಮಾಳಿಗೆ ಒಂದು ಒಳ್ಳೆ ಕಾಂಜೀವರಂ ಸೀರೆ ತೆಗೆದುಕೊಳ್ಳೋಣ, ನಿನಗೆ ರೇಮಂಡ್ ಸೂಟ್ ತೆಗೆದುಕೊಳ್ಳೋಣ. ನಾಳೆ ಶುಕ್ರವಾರ ಸರಳವಾಗಿ ಹೂ ಮುಡಿಸುವ ಶಾಸ್ತ್ರವನ್ನು ಇಟ್ಟುಕೊಂಡಿದ್ದೇವೆ. ನಿನಗೆ ಬೇಕಾದ ಫ್ರೆಂಡ್ಸನ್ನು ಕರೆದು ಬಿಡು. ಸದ್ಯಕ್ಕೆ ಸಿಂಪಲ್ ಆಗಿ ಮಾತುಕತೆ ಮುಗಿಸಿ ಬಿಡೋಣ. ಒಳ್ಳೆ ಮುಹೂರ್ತ ಸಿಕ್ಕ ತಕ್ಷಣ ಅದ್ದೂರಿಯಾಗಿ ಮದುವೆ ಮಾಡಿಕೊಳ್ಳೋಣ, ಏನಂತೀಯ ಎಂದರು. ನೀವು ಹೇಳಿದಂತೆ ಮಾಡೋಣ ಅಮ್ಮ ಎಂದು ತಲೆ ಆಡಿಸಿದನು. ಅಂದುಕೊಂಡಂತೆ ಸರಿತಾರವರು ತಮ್ಮ ಮಗನ ಮದುವೆಯ ಮೊದಲನೇ ಶಾಸ್ತ್ರಕ್ಕೆ ಸಂಭ್ರಮದಿಂದ ಸಿದ್ಧತೆಯನ್ನ ಮಾಡಿಕೊಂಡರು. ಭಾವಿ ಸೊಸೆಗೆ ಬೇಕಾದಂತಹ ಸೀರೆ ಹಾಗೂ ಒಡವೆಯನ್ನು ಕೊಂಡುಕೊಂಡರು.
ದಂಪತಿಗಳು ತಮ್ಮ ಮಗನನ್ನು ಕರೆದುಕೊಂಡು ಹಿಂದಿನ ದಿನವೇ ಚಿಕ್ಕಮಗಳೂರಿಗೆ ಪ್ರಯಾಣ ಬೆಳೆಸಿದ್ದರು. ಸೂರಜ್ ಜೊತೆ ಕಾರ್ತಿಕ್ ಮಾತ್ರ ಹೊರಟಿದ್ದ. ಶುಕ್ರವಾರ ಬೆಳಿಗ್ಗೆ ಸಂಭ್ರಮದಿಂದ ಎರಡೂ ಮನೆಯಲ್ಲೂ ಕಾರ್ಯಗಳು ಶುರುವಾದವು. ಸರಿಯಾದ ಮುಹೂರ್ತಕ್ಕೆ ರಾವ್ ದಂಪತಿಯು ತಮ್ಮ ಮಗನೊಂದಿಗೆ ಬಸಪ್ಪನ ಮನೆಗೆ ಆಗಮಿಸಿದರು. ಸೂರಜ್ ಸಹ ಅಮ್ಮ ಹೇಳಿದಂತೆ ಫಾರ್ಮಲ್ ಪ್ಯಾಂಟ್, ವೈಟ್ ಶರ್ಟ್, ಕತ್ತಿನಲ್ಲಿ ಒಂದೆಳೆ ಚಿನ್ನದ ಸರ ಹಾಕಿಕೊಂಡಿದ್ದ. ಸೂರಜ್ನನ್ನು ನೋಡಿದ ಬಸಪ್ಪನ ಸಂಬಂಧಿಕರು ಇವರ ಅದೃಷ್ಟವನ್ನು ಹಾಡಿ ಹೊಗಳುತ್ತಿದ್ದರು. ಕೆಲವು ಹುಡುಗಿಯರಂತೂ ಸೂರಜ್ನನ್ನು ನೋಡಿದ ಮೇಲೆ ಕುಸುಮಾಳ ಬಳಿ ಹೋಗಿ, ನೀನು ನಿಜವಾಗಲೂ ಪುಣ್ಯ ಮಾಡಿದ್ದೀಯ, ನೀನು ಮದುವೆಯಾಗುವ ಹುಡುಗ ಯಾವ ಹೀರೋಗೂ ಕಮ್ಮಿ ಇಲ್ಲ ಎಂದು ರೇಗಿಸುತ್ತಿದ್ದರು. ಕುಸುಮ ಒಮ್ಮೆಯೂ ಸೂರಜ್ನನ್ನು ನೋಡಿರಲಿಲ್ಲ. ಆತನ ಫೋಟೋ ನೋಡಬೇಕೆಂದೆನಿಸಿದರೂ ತನ್ನ ಅಪ್ಪನ ಬಳಿ ಕೇಳಲು ಸಂಕೋಚಪಟ್ಟು ಸುಮ್ಮನಾಗಿದ್ದಳು. ಮದುವೆಯಾಗುವ ಹುಡುಗ ಮನೆಯಲ್ಲೇ ಕುಳಿತಿದ್ದರೂ ಅವನನ್ನು ನೋಡಲು ಅವಳ ಮನಸ್ಸು ಬಯಸುತ್ತಿತ್ತು. ಆದರೇನು ಮಾಡುವುದು, ಎಲ್ಲರ ಕಣ್ತಪ್ಪಿಸಿ ಹೊರಗೆ ಬರಲು ಸಾಧ್ಯವಾಗದೆ ಅವನನ್ನು ನೋಡುವ ಬಯಕೆಯನ್ನು ತಡೆಯುತ್ತಾ ಮುಹೂರ್ತಕ್ಕಾಗಿ ಕಾಯುತ್ತಿದ್ದಳು. ಬಸಪ್ಪನ ಮನೆಯಲ್ಲಿ ಹೆಚ್ಚು ಶ್ರೀಮಂತಿಕೆ ಇಲ್ಲದಿದ್ದರೂ ಬಂದವರನ್ನು ಅತ್ಯಂತ ಪ್ರೀತಿಯಿಂದ ಆದರಿಸಿದ್ದರು. ಅವರ ಸಂಸ್ಕಾರವನ್ನು ಕಂಡು ಸೂರಜ್ ಗೆಳೆಯ ಕಾರ್ತಿಕ್ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದ. ಅಂತೂ ಹುಡುಗ ಹುಡುಗಿ ಕೂರಿಸಿ ಶಾಸ್ತ್ರ ಮಾಡುವ ಸಮಯ ಬಂದೇ ಬಿಟ್ಟಿತು. ಸರಿತಾರವರು ತಮ್ಮ ಸೊಸೆಗೆಂದು ಕಡು ಗುಲಾಬಿ ಬಣ್ಣದ ಸೀರೆ ಹಾಗೂ ಹಸಿರು ಬಣ್ಣದ ರವಿಕೆ ತಂದಿದ್ದರು. ಅದಕ್ಕೊಪ್ಪುವ ಒಡವೆಗಳನ್ನು ಧರಿಸಿ ಕುಸುಮ ಹೊರಬರುತ್ತಿದ್ದರೆ ನಿಜವಾಗಿಯೂ ದಂತದ ಬೊಂಬೆಯಂತೆ ಕಾಣಿಸುತ್ತಿದ್ದಳು. ಕಾರ್ತಿಕ್ ಸೂರಜ್ಗೆ ಅತ್ತ ನೋಡುವಂತೆ ಸನ್ನೆ ಮಾಡಿದನು. ಸೂರಜ್ ತಲೆ ಎತ್ತಿದವನು ಕುಸುಮಾಳನ್ನು ಕಂಡ ಕ್ಷಣ ಒಂದು ಕ್ಷಣ ಮೈಮರೆತನು.